ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಂದೇ ಮಾತರಂ ಸಮಾಜ ಸೇವಾ ಸಂಸ್ಥೆ ಸರ್ವ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕನ್ನಡಿಗರ ಸಮ್ಮೇಳನ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 5/8/2024ರ ಸೋಮವಾರ ಬೆಳಗ್ಗೆ 10:30ಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ Chamarajapete ಯಲ್ಲಿ 5,000 ಜನಕ್ಕೆ ಅನ್ನ ಸಂತರ್ಪಣೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನ cm shivakumar naik ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಶ್ರೀಮತಿ ಜಯಂತಿ ಗೌಡರವರು ಭಾಗವಹಿಸಲಿದ್ದಾರೆ. ಈ ಸಮಾರಂಭದಲ್ಲಿ ಡಾಕ್ಟರ್ ಸಂತೋಷ್ ಗುರೂಜಿ, ಕೃಷ್ಣಮೂರ್ತಿ, ರಾಷ್ಟ್ರೀಯ ಮಹಿಳಾ ವೇದಿಕೆ ಅಧ್ಯಕ್ಷರಾದ ಶ್ರೀಮತಿ ಜಯಂತಿ ಗೌಡ, ಶ್ರೀ ರವಿಶೆಟ್ಟಿ ಬೈಂದೂರ್, ಶ್ರೀನಿವಾಸ್ ಇನ್ನು ಹಲವಾರು ಸಂಘಟನೆಗಳ ಮುಖಂಡರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ.
ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಗೋರತ್ನ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರುವಂತಹ ಕಿಕ್ಕೇರಿ ಕೃಷ್ಣಮೂರ್ತಿಯವರು, ರಾಮೇಗೌಡರು ಸ್ವಾಗತ ಸುಸ್ವಾಗತ ಅಂತ ಹೇಳಿ ಕನ್ನಡ ಹಾಗೇನೆ ನಮ್ಮ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು shivakumar ನಾಯಕ್ರವರ ಹುಟ್ಟುಹಬ್ಬ ದಿನಾಚರಣೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಕರೆಸಿ ಎಲ್ಲ ಸಂಘ ಸಂಸ್ಥೆಯವರು ಒಡಗೂಡಿ ನಮ್ಮ ಈ ಸಂತೋಷಕ್ಕೆ ಅವರು ಕೇಂದ್ರ ಬಿಂದು ಆಗಿದ್ದಾರೆ. ಇವತ್ತು ಈಗಾಗಲೇ ಮೇಡಮ್ ಅವರು ನಿರೂಪಣೆ ಮಾಡುವಂಥ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಅನೇಕ ಕೆಲಸಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ನಮಗೆಲ್ರಿಗೂ ಅರಿವಾಗಿದೆ ಅಂತ ನಾನಾದರೂ ಭಾವನೆ ಮಾಡ್ತೀನಿ.
ಇವತ್ತು ನಾವು ಪ್ರತಿ ವರ್ಷ ಕನ್ನಡಿಗರ ಸಮ್ಮೇಳನ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಹಾಗೆ ಈ ಕನ್ನಡಿಗರ ಸಮ್ಮೇಳನವನ್ನು ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಅವತ್ತಿನ ದಿವಸ ನಮ್ಮ shivakumar naik ಅವ್ರದ್ದು ಒಂದು ಹುಟ್ಟಿದ ದಿವಸ ಕೂಡ. ಏನಕ್ಕೆ ನಾವು ಸುಮ್ಮನೆ ಎಲ್ಲ ಒಂದು ನಾಲ್ಕು ಜನ ಸೇರಿಸ್ಕೊಂಡು ಒಂದು ಕೇಕ್ ಕಟ್ ಮಾಡೋ ಅಂಥದ್ದಾಗಿರ್ಬೋದು, ಎಲ್ಲ ಒಂದು ಹಾರ ಚಾಲ ಹಾಕೊಳ್ಳೋ ಅಂಥದ್ದು ಆಗಿರ್ಬಾರ್ದು. ಇದು ಒಂದು ಅರ್ಥಪೂರ್ಣವಾಗಿರ್ಬೇಕು ಅಂತ ನಾವು ಒಂದು ಕನ್ನಡಿಗರ ಸಮ್ಮೇಳನವನ್ನ ಆಚರಿಸ್ಕೊಂಡು ಬರ್ತಾ ಇದೀವಿ. ಇದು ಹೀಗೇನೆ ಮುಂದುವರ್ಸ ಅಂತ ಒಂದು ಕೆಲಸ ಆಗ್ಬೇಕು. ಆ ಮುಂದುವರ್ಸೋ ಅಂತ ಕೆಲಸ ಆಗ್ಬೇಕು ಅಂದ್ರೆ ನಿಮ್ಮೆಲ್ಲರ ಒಂದು ಬೆಂಬಲ, ಸಹಕಾರ, ಸಲಹೆ ಕೂಡ ನಮಗೆ ಬೇಕಾಗತ್ತೆ, ಆಶೀರ್ವಾದ ಕೂಡ ಬೇಕಾಗತ್ತೆ.
ಆಶಯಗಳನ್ನ ಗೌರವಾರ್ಪಣೆಯ ಮುಖೇನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ.
ಪ್ರಪ್ರಥಮವಾಗಿ ನನ್ನ ಸ್ನೇಹಿತರಾದಂಥ CM Shivakumar ನಾಯಕ್ರವರಿಗೆ ಜನ್ಮದಿನದ ಶುಭಾಶಯವನ್ನು ಹೇಳ್ತಾ, CM Shivakumar Naik ಈ ವ್ಯಕ್ತಿ ಇವತ್ತು ಇಷ್ಟು ಜನನ ಅದು ಘಟಾನುಘಟಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೊದಲು ಈ ವ್ಯಕ್ತಿ ಹೇಗಿದ್ರು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ.
ಇವತ್ತು shivakumar ಅವರ ಜನ್ಮದಿನ. shivakumar ಅವರ ಬಗ್ಗೆ ಈಗಾಗಲೇ ರವಿಶೆಟ್ಟರಾಗಲಿ, ಜಯಂತಿ ಅವರು ಮೇಡಮ್ ಆಗಲಿ ಎಲ್ಲರೂ ಸವಿಸ್ತಾರವಾಗಿ ಹೇಳಿದರೆ ಮತ್ತೆ ಅದೇ ನಾವು ಮೊದಲೇ ಪುನರಾವರ್ತನೆ ಮಾಡೋದು ಬೇಡ. ಅವರಿಗೆ ಭಗವಂತ ಒಳ್ಳೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಶುಭಾಶಯವನ್ನು ಜಯ ಕರ್ನಾಟಕ ಸಂಘಟನೆ ಪರವಾಗಿ ನಾನು ಈ ಒಂದು ಶುಭವನ್ನು ಅವರಿಗೆ ಹಾರೈಸ್ತೇನೆ.
ಸಾಕಷ್ಟು ಜನ ಈಗಾಗಲೇ ಇದ್ದಾರೆ, ದಯವಿಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಹಾಗಾಗಿ ಅನುವು ಮಾಡಿಕೊಡಿ. ಯತಿರಾಜ್ ನಾಯ್ಡು ಅವರು ಎಲ್ಲಿದ್ರು ವೇದಿಕೆ ಹತ್ರ ಬಂದು ತಮ್ಮ ನುಡಿಗಳನ್ನ ತಿಳಿಸ್ಬೇಕು, ಶುಭ ನುಡಿಗಳನ್ನ ತಿಳಿಸ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಕಾಣಿಕೆಯನ್ನ ನೀಡಬೇಕು ಅದೆಲ್ಲದಕ್ಕೂ ನಾವು ಅವಕಾಶವನ್ನ ಮಾಡಿಕೊಡ್ತೇವೆ. ದಯವಿಟ್ಟು ಇದೀಗ ವೇದಿಕೆಯಲ್ಲಿರುವಂತಹ
ಅದೇನೋ ಗೊತ್ತಿಲ್ಲ, ನಾವೆಲ್ಲ ಹೋರಾಟದಿಂದ ಹುಚ್ಚುಗಳಿಂದ ಆಚೆಗೆ ಬಂದ್ರೆ ಅವನು ಹೋರಾಟನೇ ಹುಚ್ಚು ಅಂತ ಮಾಡ್ಕೊಬಿಟ್ಟಿದ್ದಾನೆ. ನಿಜವಾಗ್ಲೂ ಹೇಳ್ತೀನಿ, ಯಾವ ಹೋರಾಟವನ್ನು ಸಹ ಬಿಡೋದಿಲ್ಲ. ವಿಚಾರ ಸಿಕ್ಕಿದ್ರೆ ಸಾಕು, ಈ ರಾಜ್ಯದಲ್ಲಿ ಯಾರು ಹಿಂದಿರ್ತಾರೆ ಮುಂದಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ shivakumar naik ಮುಂದಿರ್ತಾನೆ. ಯಾಕಂದ್ರೆ ನಿಜವಾಗ್ಲೂ ಅತಿ ಹೆಚ್ಚು ಹೋರಾಟ ಮಾಡಿರೋದು ಯಾರಾದ್ರೂ ಇದ್ರೆ ಅದು ಮೊದಲು ವಾಟಾಳ್ ನಾಗರಾಜ್ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೀವಿ, ಹಾಗೂ ಅವರೇ ಅಂತ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಯಾಕಂದ್ರೆ ಇತಿಹಾಸ ಪುರುಷ ವಾಟಾಳ್ ನಾಗರಾಜ. ಆ ವಾಟಾಳ್ ನಾಗರಾಜ್ನೇ ಮೀರಿಸುವಂತ ಅತಿ ಹೆಚ್ಚು ಹೋರಾಟ ಏನಾದ್ರೂ ಮಾಡ್ತಾ ಇದ್ರೆ ಅದು ನಮ್ shivakumar naik.
ಎಲ್ಲರೂ ವಾಟಾಳ್ ನಾಗರಾಜ್ ಅವ್ರನ್ನ ನೆನೆಸ್ಕೊಂಡಿದ್ದೀವಿ. ಯಾಕಂದ್ರೆ ಇವತ್ತೇನಾದ್ರು ಕನ್ನಡದ ಹೋರಾಟ ನಿಜವಾಗ್ಲೂ ಉಳ್ಕೊಂಡಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಿಸ್ವಾರ್ಥವಾಗಿ ಹೋರಾಟವನ್ನ ಶುರು ಮಾಡಿದಂತ ವಾಟಾಳ್ ನಾಗರಾಜ್ ಅವರು ಒಬ್ಬರೇ, ಏನು ಅನುಮಾನನೇ ಇಲ್ಲ, ಅವರೇ ಇದಕ್ಕೆಲ್ಲ ಮುಂಚೂಣಿ ನಾಯಕರು. ಅನೇಕ ಶಾಲಾ ಮಕ್ಕಳುಗಳಿಗೆ ಅವರು ಅನುಕೂಲವನ್ನ ಮಾಡಿಕೊಡ್ತಾ ಆ ಒಂದು ನಿಟ್ಟಿನ ಮುಖಾಂತರ, ಮತ್ತು ವಿಶೇಷವಾಗಿ ಅವರಾಗ್ಲೇ ಪದೇ ಪದೇ ಹೇಳಿದ್ರು, ಎಲ್ಲಿ ಕನ್ನಡ ಬಾವುಟ, ಎಲ್ಲಿ ನಮ್ಮ ರಾಷ್ಟ್ರೀಯ ಆ ಮೈದಾನದಲ್ಲಿ ಬಾವುಟ ಹಾರಿಸೋಕ್ ಸಾಧ್ಯ ಅಂತ ಅವರು ಈಗಾಗಲೇ ಪ್ರಮಾಣೀಕರಿಸಿದ್ದಾರೆ. ಹಾಗಾಗಿ ಸಮಸ್ತ ಕನ್ನಡಿಗರ ಪರವಾಗಿ shivakumar ಅವರಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಿದ್ದೀನಿ. ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ಇವತ್ತು ಏನು ಕನ್ನಡದ ಕಟ್ಟಾಳು CM Shivakumar Naik ಅವರ ಈ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಇದ್ದೇವೆ. ಈ ಊರು shivakumar ಅವರು ಏನು ಗುಂಡಿ ಬಿದ್ದಂಥ ಸಮಯದಲ್ಲಿ ನಾನೊಂದು ಖಾಸಗಿ ವಾಹಿನಿಯಲ್ಲಿ ವರದಿಗಾರನಾಗಿ ಕೆಲಸ ಮಾಡಬೇಕಾದಾಗ ಏನು ಮೆಜೆಸ್ಟಿಕ್ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಏನು ಕೆಂಪೇಗೌಡ ಬಸ್ ನಿಲ್ದಾಣ ಇದೆಯೋ ಅಲ್ಲಿ ಕೂಡ ಆ ಗುಂಡಿಯಲ್ಲಿ ಕೂತು ಇವರು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬಂದರು.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಾನೊಂದು ಡೈಲಾಗ್ ಹೇಳ. ಕಷ್ಟ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ರೋಗ ಇಲ್ಲದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ಡೀಲ್ ಇದ್ದ ಡಾನ್ ನನ್ನಂತ ಪಂಟ್ರ ಹತ್ರ ಬರಲ್ಲ. ಕಾಮ್ಕಿ ಬಾತ್ ಬೋಲ್ ಚಟ್ಟಿ ಕೇಳೋದು ಫಿಕ್ಸ್ ಪ್ರೋಗ್ರಾಮ್. ಪಟ್ಟಿ ಕೇಳಬೇಕು ಅಂತಂದ್ರೆ ಲಿಸ್ಟ್ ತಗೊಳ್ಳೇಬೇಕು. ರಾಜ್ಯ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ ನಿಂತ್ಮೇಲೆ ಸೈನಿಕ ಲೆಕ್ಕ ಆಗ್ಬಾರ್ದು.
ಪಂಚರತ್ನಾಖ್ಯಮೇದದ್ಯ ನಿತ್ಯ ಶುದ್ಧ ಪಠನರಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತ್ರೇ ವಸ್ತಿ ಮಾನಸ. ಎಲ್ಲ ಕನ್ನಡಿಗರ ಮನವನ್ನು ಗೆದ್ದಿರ್ತಕ್ಕಂತಹ shivakumar ಅವರಿಗೆ ಇವತ್ತು 33 ವರ್ಷಗಳು ಕಳೆದು 34ಕ್ಕೆ ಕಾಲಿಟ್ಟಿದ್ದಾರೆ. ಭಗವಂತ ಅವರಿಗೆ 100 ವರ್ಷ ಆಯುಷ್ಯವನ್ನು ಕೊಟ್ಟು ಕೀರ್ತಿಯನ್ನು ಕೊಡಲಿ ಅಂಥೇಳಿ ಮೊದಲಿಗೆ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸ್ಬೇಕೇನಂತಂದರೆ, ಹೋರಾಟಗಾರರ ಮೇಲೆ ಅನಾವಶ್ಯಕವಾದಂಥ ಕೇಸುಗಳನ್ನು ಹಾಕೋದು ಬಿಟ್ಟು, ಅದು ಅಲ್ಲದೆ ಒಳ್ಳೆಯ ಮದುಮಗನ ರೀತಿ shivakumar ಕಾಣ್ತಿದ್ದಾರೆ ಹುಟ್ಟಿದಬ್ಬ. ಆದರೆ ಬೀದಿನಲ್ಲಿ ನಿಂತಾಗ ಇದೇ ಬಟ್ಟೆನ ಯಾರು ಹರಿತಾರೆ ಅನ್ನೋದು ಗೊತ್ತಿರೋದಿಲ್ಲ. ನಾನು ಯೋಚನೆ ಮಾಡ್ತಾ ಇರ್ತೀನಿ, ಇವರಿಗೆ ಇವ್ರ ಹೆಂಡತಿ ಆಗಲಿ ಅಥವಾ ಇವ್ರ ತಂದೆ ತಾಯಿ ಆಗಲಿ ಅಥವಾ ಇವ್ರ ಸಂಸಾರದವರಾಗಲಿ ಅವರೆಷ್ಟು ನೊಂದಿರಬೇಡ. ನನ್ನ ಮನೇನೇ ಉದ್ಧಾರ ಮಾಡೋದು ಬಿಟ್ಕೊಂಡು ಇವರು ಇಡೀ ರಾಜ್ಯದಲ್ಲಿ ನಾಡು ನುಡಿ ಕನ್ನಡ ನದಿ ಅಂತ ಅಂದ್ಕೊಂಡು ಹೋಗ್ತಾ ಹೋದರೆ ನನ್ನ ಮನೆ ಸರಿಯಾಗೋದು ಯಾವ ಕಾಲಕ್ಕೆ ಅಂತ ಅವ್ರಿಗೆ ಅನಿಸುತ್ತೆ. ಸ್ವಾರ್ಥ ಅಲ್ಲ, ನಿಜವಾಗ್ಲೂ ಎಲ್ರಿಗೂ ಅನಿಸ್ಬೇಕಾದ್ದು. ಮನೆಗೆ ಹೋಗಿ ಹೊರಗೆ ಹೋಗಿ ಒಳಗೆ ಬರೋ ತನಕ ಸರಿಯಾಗಿ ಬರ್ತೀನಿ ಅನ್ನೋದು ಗೊತ್ತಿರೋದಿಲ್ಲ. ಬಟ್ಟೆ ಸರಿಯಾಗಿ ಬರ್ತದ, ದೇಹ ಸರಿಯಾಗಿ ಬರ್ತದ, ನೀತಿ ಸರಿಯಾಗಿ ಬರ್ತದ, ಅದರ ನಡುವೆ ಹೋರಾಟದ ಹೆಜ್ಜೆನಲ್ಲೇ ಮುಂದುವರಿತಕ್ಕಂಥದ್ದು ಇದೆಯಲ್ಲ, ಅದು ಎಷ್ಟು ಜನ ಯೋಚನೆ ಮಾಡ್ತಿದ್ದಾರೆ. ಒಂದು ಇವತ್ತಿನ ಒಂದು ಈ ಕಾರ್ಯಕ್ರಮದಲ್ಲಿ ನಾಂದಿಯಾಗಿ ಹಾಡಬೇಕಾದ್ದು ಒಂದಾಗಬೇಕಾಗಿದೆ ಏನಂತಂದ್ರೆ, ಎಷ್ಟು ಜನ ಕನ್ನಡದ ಲಾಯರ್ಸ್ಗಳಿದ್ದೀರಾ, ಎಷ್ಟು ಜನ ಕನ್ನಡಕ್ಕೋಸ್ಕರ ಅಭಿಮಾನದಲ್ಲಿ ವಕೀಲ್ಗಿರಿ ಮಾಡುವಂಥವ್ರು ಇದ್ದೀರಾ.
ಇವತ್ತು ಈ ಕನ್ನಡದ 1ನೇ ತಾರೀಕಿಗೆ ನವೆಂಬರ್ನಲ್ಲಿ ಒಂದು ತಿಂಗಳಿಡೀ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳಿಂದ ಒಬ್ಬೊಬ್ಬ ಲಾಯರ್ನ ಹುಡುಕಿ ನಾವು ಆರಿಸಿ ಒಂದು ಕಾರ್ಯಕ್ರಮ ಮಾಡೋಣ, ಅವ್ರಿಗೆ ಸನ್ಮಾನ ಮಾಡೋಣ. ಆ ಲಾಯರ್ ಏನಾಗಿರ್ಬೇಕು ಅಂತಂದ್ರೆ ಜೀವನ ಪರ್ಯಂತ ಕನ್ನಡದ ಹೋರಾಟಗಾರರನ್ನ ಬೇಲ್ ಕೊಟ್ಟು ಬಿಡಿಸ್ಕೊಂಡ್ಬರೋದಕ್ಕೆ ಉಚಿತವಾಗಿ ಕೆಲಸ ಮಾಡ್ತಕ್ಕಂಥ ಲಾಯರ್ಗಳು ಈಗ ಬೇಕು.
ಗಲಿಬಿಲಿ ಗೊಂದಲ ಬೇಡ, ಶಾಲಾ ಮಕ್ಕಳು ಸಾಲ. ಇದಾದ ಮೇಲೆ ವೇದಿಕೆಯಲ್ಲಿ ಯಾರ್ಯಾರು ನಿಂತಿ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಗುರುಗಳು ಬಂದಿದ್ದಾರೆ. ಸುಮಾರು ಗುರುಗಳನ್ನ ಕರ್ಕೊಂಬರಕ್ಕೆ 3 ವರ್ಷ ಆಗಿದೆ ಈ ಕಾರ್ಯಕ್ರಮಕ್ಕೆ. ನಾನು ಹೋಗೋದು, ಕಾರ್ಡ್ ಕೊಡೋದು, ಗುರುಜಿ ಬರ್ತಾ ಇರಲಿಲ್ಲ. ಒಂದೊಂದ್ಸತಿ ಕೋಪ ಬರೋದು, ಯಾಕೆ ಗುರುಜಿಯವ್ರು ಬರ್ತಾ ಇಲ್ಲ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಅನ್ಸೋದು ನನಗೆ. ಆಮೇಲೆ ಎರಡನೇ ಸತಿ ನೋಡಿದೆ, ಆಗಲೂ ಬರಲಿಲ್ಲ. ಮೂರನೇ ಸತಿ ಅವರೆಲ್ಲ ಗಾಡೀಲಿ ಹೋಗ್ತಾ ಇದ್ರು, ಅವತ್ತು ಬಿಡಲಿಲ್ಲ ಕಾರು. ನನ್ನ ಕಾರ್ ಡ್ರೈವರ್ಗೆ ಹೇಳಿದೆ, ಹೊಡಿ, ಹೆವಿ ಸ್ಪೀಡ್ಗೆ ಹೊಡಿ, ಬಿಡಬಾರ್ದು ಇವತ್ತು ಗುರೂಜಿಗೆ, ಇಡೀ ಬೆಂಗಳೂರು ಪೋಸ್ಟ್ರು ಹಚ್ಚಿದ್ದೀನಿ, ಏನು ಗುರೂಜಿಯವರು ನನ್ನನ್ನು ಕಡೆಗಣಿಸ್ತಾ ಇದ್ದಾರೆ, ಯಾಕೆ ಕೇಳ್ಬೇಕು ಇವತ್ತು ಅಂತ ಹೋದೆ. ಗುರೂಜಿಯವ್ರನ್ನ ಅಡ್ಡ ಹಾಕ್ತೆ, ಎಲ್ಲಿ ಪೆಟ್ರೋಲ್ ಬಂಕಲ್ಲಿ. ಗುರೂಜಿಯವರೇ ನೀವು ನಿಲ್ಲಿಸ್ಬೇಕು, ತುಂಬ ಕೋಪ ಇದೆ ನಿಮ್ಮ ಮೇಲೆ ನನಗೆ, ಎಷ್ಟು ಬೋಯ್ಕೊಂಡಿದ್ಯಾ ಅಂದರು. ತುಂಬ ಬೋಯ್ಕೊಂಡಿದ್ದೀನಿ ಗುರೂಜಿಯವರೇ ಅಂದೆ. ಬೋಯ್ಕೊಂಡಿದ್ದೀನಿ ಅಂದರೆ ಕೆಟ್ಟದಾಗಲ್ಲ, ನಾನು ಇವ್ರನ್ನ ತುಂಬ ಒಂದ್ಸತಿ ಗುರೂಜಿಯವ್ರ ಮನೆಗೆ ಹೋದಾಗ ನನಗೊಂದು ಭವಿಷ್ಯ ನೋಡ್ತಿದ್ರು. ನೀನು ಒಂದು 4 ವರ್ಷ ಆದಮೇಲೆ ಈ ಹೂವು ವ್ಯಾಪಾರ ಏನು ಮಾಡ್ತಾ ಇದೆಯಾ, ಫುಟ್ಪಾತಲ್ಲಿ ಆ ರೀತಿ ಇರೋದಿಲ್ಲ, ನೀನು ಒಂದು ದೊಡ್ಡ ಮಟ್ಟದಲ್ಲಿ ನೀನು ಬೆಳೀತೀಯ, ಒಂದು ದೊಡ್ಡ ಮಟ್ಟಕ್ಕೆ ನಿನ್ನ ಯಶಸ್ವಿ ಆಗ್ತೀಯಾ ಅಂತ ಹೇಳಿದರು. ಅದು ಆಗ್ತಾ ಆಗ್ತಾ ದಿನೇ ಕಳೀತಾ ಕಳೀತಾ ಅದ್ಯಾಕೋ ನನ್ನ ಜೀವನದಲ್ಲಿ ಒಂದು ವಾತಾವರಣ ಕಲ್ಪನೆ ಆಗ್ತಾ ಇದೆ. ಎಲ್ಲೋ ಈಗ ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಂಥ ದಿನಗಳು ಬರ್ತಾ ಇದೆ, ಸಾಕಷ್ಟು ಜನದ ಜೊತೆ ಬೆರೆಯುವಂಥ ಸಂದರ್ಭಗಳು ಬರ್ತಾ ಇದೆ. ಎಲ್ಲ ಒಂದು ಬೆಳಿಗ್ಗೆ 2 ಗಂಟೆಗೆ ಹೋಗ್ತಾ ಇದ್ದಿದ್ದು ಹೂವು ವ್ಯಾಪಾರಕ್ಕೆ ಹೋಗದೇ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಲಿ ಕೆಲವೊಂದು ಥ್ರೆಡ್ ಇದೆ ನನಗೆ, ಅಂದರೆ ಈ ಹೋರಾಟ ಮಾಡೋದಕ್ಕೆ ನನ್ನನ್ನು ಸಾಯಿಸ್ತೀನಿ ಅಂತ ಈಗಾಗಲೇ ಸುಮಾರು ಜನ ಕಾದಿದ್ದಾರೆ. ಅದ್ರ ಜೊತೆ ಸಾಕಷ್ಟು ಜನ ನನ್ನನ್ನು ಈ ರಾಜ್ಯಕ್ಕೆ ಉಳಿಬೇಕು, ನೀನು ಈ ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಬಯಸ್ತಾ ಇದ್ದಾರೆ. ಆ ಸಂಘಟನೆಯವ್ರ ಫೋನ್ ಎತ್ತಿ Shivakumar Naik ಅವರೇ ಏನು ಹೇಳಿ ನಾವೆಲ್ಲಿ ಬರೋಣ ಅಂತ ಕೇಳೋವಂಥ ಮಟ್ಟಕ್ಕೆ ನಾವಿವತ್ತು ನಮ್ಮ ಸಂಘಟನೆ ಬಂದು ನಿಂತಿದೆ ಅಂದರೆ ಭಾಳ ಹೆಮ್ಮೆಯ ವಿಚಾರ.
ಯಾವ ರೀತಿ ಅಂದ್ರೆ ಆ ಖುಷಿ ಇದೆಯಲ್ಲ, ಇವತ್ತು Chamarajapete ನಿಂತ್ಕೊಳ್ಳಿ ಅಣ್ಣ ಅಂತಾರೆ. ಇವತ್ತು ನಾನು ಕೋಟ್ಯಾಧೀಶ್ವರ ಅಲ್ಲ, ಆದ್ರೆ ನಾವು ಕೊಟ್ಟಂತ ಕೆಲಸಗಳು ಜನರಿಗೆ ತಲುಪ್ತಾ ಇದೆ, ನಾವು ಮಾಡೋದಂಥ ಕೆಲಸಗಳು ಜನರಿಗೆ ತಲುಪ್ತಾ ಇದೆ. ಇವತ್ತು ನಮ್ ಗುರುಗಳು ಕುಂತಿದ್ದಾರೆ, ನಾಗರಾಜಣ್ಣ ಅವ್ರಿಗೆ ನಾವು ಇವತ್ತು ಅವ್ರನ್ನ ನಾವು ಸ್ಮರಿಸ್ಬೇಕು.
ಹಾಗಾಗಿ ಅವರಿಗೆ ಒಂದು ಕಾಯಕ, ಇವರ ಎಲ್ಲಾ ಕಾಯಕವನ್ನ ಗಮನಿಸಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ವತಿಯಿಂದ ಕಾಯಕ ಯೋಗಿ ಪ್ರಶಸ್ತಿ 2024 ಪ್ರಶಸ್ತಿಯನ್ನ ಶ್ರೀ ಗುರುಗಳ ಮುಖಾಂತರವಾಗಿ, ನಾವು ಗುರುಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ ಸರ್, ದಯವಿಟ್ಟು. ಪೂಜ್ಯ ಗುರುಗಳು ನನ್ನ ಸಮುದಾಯದ ಗುರುಗಳು ಕೂಡ ಹೌದು. ಮತ್ತು ಕೊಡಿ ಇವ್ರೆ, ನವೀನ್ ಅವರೇ ಒಂದೊಂದಾಗಿ ಕೊಡಿ ಶಾಲು ಫಸ್ಟು. ಪೂಜ್ಯ ಗುರುಗಳು ಅಯ್ಯಪ್ಪ ಸ್ವಾಮಿಯ ಯಾತ್ರೆಗೆ ಏನು, ಅಯ್ಯಪ್ಪ ಸ್ವಾಮಿ ಯಾತ್ರೆಗೆ ಕೇರಳಕ್ಕೆ ಹೋಗ್ಬೇಕಾದಂತ ಸಂದರ್ಭ ಇತ್ತು. ಹೋದವರು ಮನೆಗೆ ವಾಪಸ್ ಬರ್ತಾರನ್ನ ಗ್ಯಾರಂಟಿ ಇರಲಿಲ್ಲ ಒಂದು ಟೈಮ್ನಲ್ಲಿ. ಅಂತ ಸಂದರ್ಭದಲ್ಲಿ ನನ್ನ ಕರ್ನಾಟಕದವರು ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಿ ಅಲ್ಲಿ ಸಮಸ್ಯೆಯಲ್ಲಿ ಸಿಕ್ಕಾಕೋಬಾರದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬೆಜ್ಜೋಹಳ್ಳಿ, ತೀರ್ಥಹಳ್ಳಿಯ ಬೆಜ್ಜೋಹಳ್ಳಿಯಲ್ಲಿ ಕರ್ನಾಟಕದ ಅಯ್ಯಪ್ಪ ಸ್ವಾಮಿಯ ಒಂದು ಇದನ್ನ ಮಾಡಿದಂತ ಒಂದು ಗುರುಗಳು. ಹಾಗೆ ಈಗ ಇನ್ನೊಂದು ಹೇಳಿದ್ರು, ಇಲ್ಲಿ ನಾವು ಸರಿ ಸಿಂಗಾಪುರನ್ನು ಕೂಡ ನಿರ್ಮಾಣ ಮಾಡಿದೀವಿ ಅನ್ನೋ ರೀತಿಯಲ್ಲಿ. ಎಂತ ಒಂದು ಪೂಜ್ಯ ಗುರುಗಳ ಒಂದು ಆಧಾರದಲ್ಲಿ ಬೆಳೀತಾ ಇರೋರು ನಾವೆಲ್ಲರೂ. ಅವ್ರಿಗೆ ಹೇಳಿದ್ರು, ಎಲ್ಲಾ ಸಂಘಟನೆ ಮುಖಂಡರು ಸೇರಿ ಒಂದು ಸಭೆಯನ್ನ ಮಾಡೋಣ ಅಂತ ಹೇಳಿದ್ರು. ಅತಿ ಶೀಘ್ರದಲ್ಲಿ ಆ ಸಭೆಯನ್ನ ಮಾಡೋಣ ಅಂತ ಹೇಳ್ತಾ CM Shivakumar ನಾಯಕರವರಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ವತಿಯಿಂದ ಅವರ ಎಲ್ಲಾ ಕಾಯಕಗಳನ್ನು ಗಮನಿಸಿ ಕಾಯಕ ಯೋಗಿ 2024 ಒಂದು ಪ್ರಶಸ್ತಿಯನ್ನ ನೀಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ.
ಜೋರಾದ ಚಪ್ಪಾಳೆ,
ಅವರಿಗೆ ಶ್ರೀದೇವರು ಒಳ್ಳೆಯದನ್ನು ಮಾಡಿ.
ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ shivakumar naik ಅವರಿಗೆ ನಾವು ವಂದಿಸೋಣ, ಅಭಿನಂದಿಸೋಣ. ಇದು ಕಾಯಕ ಯೋಗಿ ಪ್ರಶಸ್ತಿ 2024.
ನಮಸ್ಕಾರ ವೀಕ್ಷಕರೇ. ನಮ್ಮ ನಾಡು ವಿಶೇಷವಾದದ್ದು, ನಮ್ಮ ನುಡಿ ವಿಶೇಷವಾದದ್ದು. ಅಂತ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಸ್ಟ್ರೇಲಿಯಾ ಒಂದು ದೇಶದಲ್ಲಿ ಮಾಡೋದಕ್ಕೆ ಹೊರಟಿದೆ ನಮ್ಮ ಸಂಜೆ ಸಮಯ ಒಂದು ಪತ್ರಿಕೆ ಒಂದು ತಂಡ. ಆ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಕುರಿತು ಕ್ಲುಪ್ತವಾಗಿ ಪೂಜ್ಯ ಗುರುಗಳು ನಮ್ಮೊಟ್ಟಿಗೆ ಇದ್ದಾರೆ. ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ದೈವಿಕ ಬಲ ಬೇಕಾಗುತ್ತೆ. ನಮ್ಮ ಜ್ಞಾನ, ನಮ್ಮ ಪರಾಕ್ರಮ ಎಷ್ಟಿದ್ದರೂ ದೇವರ ಅನುಗ್ರಹ, ದೇವರ ಕೃಪೆ, ದೈವಿಕ ಬಲ, ಗುರುಬಲ ಇದ್ದರೆ ಅದಕ್ಕೊಂದು ಸಾಧನೆ, ಅದಕ್ಕೊಂದು ಕೀರ್ತಿ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕ್ಲುಪ್ತವಾಗಿ ನಮ್ಮ ಪೂಜ್ಯ ಗುರುಗಳು ಎರಡು ಮಾತುಗಳು ಮಾತಾಡ್ತಾರೆ ಕಾರ್ಯಕ್ರಮದಲ್ಲಿ.
ಇದೇ ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಕ್ಕಂಥದ್ದು. ಇದು ಇಡೀ ರಾಜ್ಯದಲ್ಲಿ ದೊಡ್ಡ ಹಬ್ಬವಾಗಿ ನಡೀತಾ ಹೋಗುತ್ತೆ. ಸಾಗರದಿಂದ ಆಚೆಗೆ, ಅದರೊಳಗೂ ಬಹಳ ದೂರದ ದೇಶ ಆಸ್ಟ್ರೇಲಿಯಾದಲ್ಲಿ ನಮ್ಮ ಸಂಜೆ ಸಮಯ ಪತ್ರಿಕಾ ಮತ್ತು ಅವರ ತಂಡ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಎರಡು ನಗರಗಳಲ್ಲಿ ಮಾಡ್ತಾರೆ. ಆಸ್ಟ್ರೇಲಿಯಾದ ಒಂದು ಮೆಲ್ಬರ್ನ್ ಮತ್ತು ಬ್ರಿಸ್ಬೇನಲ್ಲಿ ಆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಎರಡೂ ಕಡೆ ಕನ್ನಡದ ರಾಜ್ಯೋತ್ಸವವನ್ನು ಮಾಡುವಂಥದ್ದು. ಅಲ್ಲಿ ಕನ್ನಡದ ಕವಿಗಳು ಬರೆದಿರ್ತಕ್ಕಂಥ ಹಾಡುಗಳನ್ನು, ಸುಗಮ ಸಂಗೀತವನ್ನು ನಮ್ಮ ಕಿಕ್ಕೇರಿ ಕೃಷ್ಣಮೂರ್ತಿಯವರ ತಂಡ ಈ ಒಂದು ಕಾರ್ಯಕ್ರಮವನ್ನು ಮೆರುಗನ್ನುಗೊಳಿಸುತ್ತೆ. ದೈವಿಕವಾಗಿ ಹೇಳಿದ ಹಾಗೆ, ಇವರು ಹೇಳಿದಾಗೆ ಅಧ್ಯಾತ್ಮ ಕ್ಷೇತ್ರಕ್ಕೆ ದೊಡ್ಡ ಒಂದು ಸ್ಥಾನವನ್ನು ಕೊಟ್ಟಿದ್ದು ಕರ್ನಾಟಕ. ಈ ದೇಶ ಕಂಡಂತಹ ದೊಡ್ಡ ದೊಡ್ಡ ದಾರ್ಶನಿಕರು, ಶಂಕರಾಚಾರ್ಯರಾಗಲಿ, ಮಧ್ವಾಚಾರ್ಯರಾಗಲಿ, ಅಥವಾ ರಾಮಾನುಜಾಚಾರ್ಯರಾಗಲಿ, ರಾಘವೇಂದ್ರ ಸ್ವಾಮಿಗಳಾಗಲಿ, ಬಸವಣ್ಣನವರಾಗಲಿ, ಇವರೆಲ್ಲರಿಗೂ ಸಹ ಒಂದು ಗುರು ಮಣೆಯನ್ನು ಕೊಟ್ಟ ನಾಡಿದ್ರೆ ಅದು ಕರ್ನಾಟಕ ಮಾತ್ರ. ಅಂತಹ ಅಷ್ಟೂ ಜನರಿಗೆ ಇದು ಹೆಂಗೆ ಸಾಧ್ಯ ಆಯಿತು ಅಂತಂದರೆ, ನಮ್ಮ ನಾಡಿನ ಪ್ರಧಾನಿ ಹೇಳ್ತಾರೆ, ದೇಶದ ಪ್ರಧಾನಿ, ಈ ದೇಶ ವಿಶ್ವಗುರು ಆಗತ್ತೆ ಅಂತ. ಆ ವಿಶ್ವಗುರುಗಳಾಗಿದ್ದರೆ ಗುರುಗಳೆಲ್ಲರೂ ಸಹ ಒಂದು ಗುರುಮಂದಿರಕ್ಕೆ ನಾಂದಿ ಆಗಿದ್ದು ಕರ್ನಾಟಕ. ಹಾಗಾಗಿ ಇಂಥ ಕರ್ನಾಟಕ ದೇಶ ಬೇರೆ ದೇಶಗಳಲ್ಲೂ ಸಹ ಈ ರಾಜ್ಯದ ಭಾಷೆಯನ್ನು ಮೆರುಗನ್ನುಗೊಳಿಸಲಿಕ್ಕೆ ಒಂದು ದೊಡ್ಡ ರಾಜ್ಯೋತ್ಸವವನ್ನು ಮಾಡಲಿಕ್ಕೆ ನಮ್ಮ ಅನಿಲ್ ಕುಮಾರ್ ಮತ್ತು ಅವರ ತಂಡ ಬಹಳಷ್ಟು ಶ್ರಮ ವಹಿಸಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಯಶಸ್ವಿಯಾಗಲಿ ಅಂತ ನಾವು ಹಾರೈಸ್ತಾ ಅವ್ರ ಜೊತೆಗೆ ನಾವು ಸಹ ಪಾಲ್ಗೊಳ್ತಾ ಇದ್ದೇವೆ. ಅದು ತುಂಬ.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಆಸ್ಟ್ರೇಲಿಯಾದಲ್ಲಿ ಒಂದು ಪ್ರಸಿದ್ಧವಾದ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ನಡೀತದೆ, ಕನ್ನಡ ರಾಜ್ಯೋತ್ಸವ. ರಾಜ್ಯೋತ್ಸವ ಅಂದರೆ ನಮ್ಮ ಗಾಯನಕ್ಕೆ ಒಂದು ಪ್ರಾಮುಖ್ಯತೆ ಕೊಡಲೇಬೇಕು. ಯಾಕಂದರೆ ನಮ್ಮ ಗಾಯನದಲ್ಲಿ ಹಾಡೋದು ಎಂತೆಂಥ ಸಂಗೀತಗಾರರಿದ್ದಾರೆ, ಹಾಡುಗಾರರಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಿಕ್ಕೇರಿ ಕೃಷ್ಣಮೂರ್ತಿ ಸರ್ ಅವರು, ಯಾಕಂದ್ರೆ ಅವರ ಹಾಡಲ್ಲೇ ಏನೋ ಒಂದು ಅಮೃತ ಇದೆ. ಯಾಕಂದ್ರೆ ನಾವು ಸಿ ಅಶ್ವಥ್ ಅಪ್ಪಾಜಿ ಅವ್ರನ್ನ ನಾವು ಕಳ್ಕೊಂಡಿದ್ರು, ಆದ್ರೆ ಆ ದೈವಿಕ ರೂಪದಲ್ಲಿ ಇವ್ರನ್ನ ನಾವು ಕಂಡುಕೊಳ್ಳಬಹುದು. ಯಾಕಂದ್ರೆ ಮುಖಸ್ತುತಿ ಅಲ್ಲ, ಅವರ ಹಾಡಿನಲ್ಲೇ ಒಂದು ಅಮೃತ, ಒಂದು ಏನೋ ಒಂದು ಜೀವನಕ್ಕೆ ನೋವಿರೋರ್ಗೆ ಒಂದು ಬಿಡುಗಡೆ ಆಗುತ್ತೆ ಅಂತ ಮಹಾನ್ ವ್ಯಕ್ತಿ ಈ ಒಂದು ಆಸ್ಟ್ರೇಲಿಯಾ ಕಾರ್ಯಕ್ರಮಕ್ಕೆ ಮೂಲ ಗಾಯಕರಾಗಿ ಅಲ್ಲಿ ಹೋಗ್ತಾ ಇದ್ದಾರೆ. ಕ್ಲುಪ್ತವಾಗಿ ನಮ್ಮೊಂದಿಗಿದ್ದಾರೆ, ಎರಡು ಮಾತುಗಳು ಮಾತಾಡ್ತಾರೆ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕಿಕ್ಕೇರಿ ಕೃಷ್ಣಮೂರ್ತಿ. ವಿಶೇಷವಾಗಿ ಈ ಸಾರಿ ನಾವು ಆಸ್ಟ್ರೇಲಿಯಾದಲ್ಲಿ ಒಂದು ಕನ್ನಡ ಸಮ್ಮೇಳನ ಮಾಡುವಂಥದ್ದು, ಕನ್ನಡ ಹಬ್ಬ ಮಾಡುವಂಥದ್ದು ಅಂತೇಳಿ ಸಂಜೆ ಸಮಯ ನಮ್ಮ ಸಂಪಾದಕರಾದ ಅನಿಲ್ ಅವರು ಹೇಳಿದಾಗ ನನಗೂ ಬಹಳ ಖುಷಿ ಆಯಿತು. ನಮ್ಮ ಇಡೀ ತಂಡ ಅಲ್ಲಿ ಕನ್ನಡ ಗೀತೆಗಳನ್ನು, ದೇಶಭಕ್ತಿ ಗೀತೆಗಳನ್ನು, ನಮ್ಮ ಜನಪದ ಗೀತೆಗಳನ್ನು ಅಲ್ಲಿ ನಮ್ಮ ತಂಡದ ಜೊತೆ ಪ್ರಸ್ತುತಪಡಿಸ್ತಾ ಇದ್ವಿ. ಮತ್ತು ನಾಡಿನ ಹೆಸರಾಂತ ಕವಿಗಳು ಮತ್ತು ನೃತ್ಯಗಾರರು, ಈಗಾಗಲೇ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ವಿಜಯ ರಾಘವೇಂದ್ರ ಅವರು ಮತ್ತು ಉಪಿಕಾ ಅವರು, ಅವರ ನೃತ್ಯ ಮತ್ತು ನಿರೂಪಣೆ ಇರುತ್ತೆ. ಮತ್ತು ಗೋಪಿಯವರು, ಮಿಮಿಕ್ರಿ ಗೋಪಿಯವರು ಅವರು ಬರ್ತಾ ಇದ್ದಾರೆ. ಮತ್ತು ನಗರ ಶ್ರೀನಿವಾಸ ಉಡುಪ, ಅರ್ಚನಾ ಉಡುಪ ಅವರ ತಂದೆ, ಅವರು ಬರ್ತಾ ಇದ್ದಾರೆ. ಇನ್ನು ಅನೇಕ ಗಾಯಕ ಗಾಯಕಿಯರು ಈ ನಮ್ಮ ತಂಡದ ಜೊತೆ ಬರ್ತಾ ಇದ್ದಾರೆ. ಇದು ನೆನಪಿಡಿ ಕನ್ನಡ ಹಬ್ಬ ಆಸ್ಟ್ರೇಲಿಯಾದ ಮೆಲ್ಬರ್ನ್ ಮತ್ತು ಬ್ರಿಸ್ಬೇನ್ ಎರಡೂ ಕಡೆ ನಡೀತಾ ಇದೆ. ಈ ಕನ್ನಡ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸರ್, ಒಂದೇ ಒಂದು ಸಾಲ ಆಡ್ಬೋದಾ?
ನಮಸ್ಕಾರ.
ಅಶ್ವಥ್ ಅಪ್ಪಾಜಿಯವರು ಒಂದೇ ಸಾಲು ನಿಮ್ಮ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಆಚೆ ಊಟದ ಹತ್ರ ಕಳಿಸ್ತೀನಿ ಅಂತ ಒಂದು 2-3.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.